ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಗುಂಟೂರು ಮಾರ್ಕೆಟ್ನಲ್ಲಿ ನಡೆದ ತೇಜ, ಬ್ಯಾಡಗಿ, ತಾಲು, ದೇವನೂರು ಡಿಲ್ಯಾಕ್ಸ್ ಮುಂತಾದ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ದಿನಾಂಕ ಬಂದು ಫೆಬ್ರವರಿ 24. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನಾವು ತೇಜ ಒಣಮೆಣಸಿನಕಾಯಿಯನ್ನು ನೋಡ್ತಾ ಇದ್ದೀವಿ. ಮಿನಿಮಮ್ ಬೆಲೆ ಬಂದು ಕಡಿಮೆ ಬೆಲೆ 5,000, ಮಧ್ಯಸ್ಥ ಬೆಲೆ 20,500, ಹೆಚ್ಚಿನ ಬೆಲೆ ಬಂದು 30,000 ರೂಪಾಯಿ ರೇಟ್ ಎಂಬುದು ತೇಜ ಒಣಮೆಣಸಿನಕಾಯಿ ಹೋಗಿದೆ. ಇನ್ನು ತಾಲು ಒಣಮೆಣಸಿನಕಾಯಿ ನೋಡಿದ್ರೆ ಕನಿಷ್ಠ ಬೆಲೆ 4,000, ಮೋಡಲ್ ಬೆಲೆ 9,000, ಮ್ಯಾಕ್ಸಿಮಮ್ ಬೆಲೆ 21,500. 334 ನಂಬರ್ ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ 3,000, ಮೋಡಲ್ ಬೆಲೆ ಮಧ್ಯಸ್ಥ ಬೆಲೆ ಅದು 15,000. ಇನ್ನು ಇಲ್ಲಿ ಗರಿಷ್ಠ ಹೆಚ್ಚಿನ ಬೆಲೆ ನೋಡಿದರೆ 39,000 ರೂಪಾಯಿ ರೇಟ್ ಎಂಬುದು ಗರಿಷ್ಠವಾಗಿ ಹೋಗಿದೆ 334 ನಂಬರ್ ಒಣಮೆಣಸಿನಕಾಯಿ. ಇನ್ನು ಬಾಡಿಗೆ ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ ಕಡಿಮೆ ಬೆಲೆ 9,500, ಮೋಡಲ್ ಬೆಲೆ 14,000, ಮ್ಯಾಕ್ಸಿಮಮ್ ಬೆಲೆ ಬಂದು 31,000 ರೂಪಾಯಿ ರೇಟ್ ಎಂಬುದೇ. 31,000 ಹೆಚ್ಚಿನ ಬೆಲೆ ಎಂಬುದು ಹೋಗಿದೆ. ಅಂದರೆ ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬ್ಯಾಡಿಗೆ ಎಂಬುದು 31,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ದೇವನೂರು ಡಿಲ್ಯಾಕ್ಸ್ ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ 7,500, ಹೆಚ್ಚಿನ ಬೆಲೆ 23,000 ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ಮಧ್ಯಸ್ಥ ಬೆಲೆ 15,000. 341 ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ 9,000, ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಹೆಚ್ಚಿನ ಬೆಲೆ ಬಂದು 35,000 ರೂಪಾಯಿ, ಮಧ್ಯಸ್ಥ ಬೆಲೆ 15,000. ಇನ್ನು ನಂಬರ್ 5 ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ 8,000, ಹೆಚ್ಚಿನ ಬೆಲೆ ಬಂದು 16,500, ಮಧ್ಯಸ್ಥ ಬೆಲೆ 14,000. 4884 ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ 4,000, ಮಧ್ಯಸ್ಥ ಬೆಲೆ 19,500, ಅದೇ ವಿಧವಾಗಿ ಗರಿಷ್ಠ ಬೆಲೆ ಸಹ 19,500 ರೂಪಾಯಿ ಇದೆ. 273 ಒಣಮೆಣಸಿನಕಾಯಿ ಬಂದು 5,500, ಮಧ್ಯಸ್ಥ ಬೆಲೆ 15,000, 15,000, ಮ್ಯಾಕ್ಸಿಮಮ್ ಬೆಲೆ 16,500. ಇನ್ನು ನಾವು ಕೊನೆಯದಾಗಿ ಸೂಪರ್ 10 ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಬಂದು 9,600 ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ಹೆಚ್ಚಿನ ಬೆಲೆ 15,100 ರೂಪಾಯಿ ಎಂಬುದು ಸೂಪರ್ 10 ರೇಟ್ ಎಂಬುದು ಇದೆ, ಟಾಪ್ ಕ್ವಾಲಿಟಿ. ಇನ್ನು ಮಧ್ಯಸ್ಥ ಬೆಲೆ 10,000 ರೂಪಾಯಿ ಇದೆ. 4884 ನಂಬರ್ ಒಣಮೆಣಸಿನಕಾಯಿ AC ಬಂದು 14,000 ರೂಪಾಯಿ ರೇಟ್ ಎಂಬುದು ಇದೆ ಸ್ನೇಹಿತರೆ. ಒಟ್ಟಾರಾಗಿ ಗುಂಟೂರು ಮಾರ್ಕೆಟ್ನಲ್ಲಿ ಫೆಬ್ರವರಿ 24 ದಿನಾಂಕಕ್ಕೆ ಒಳ್ಳೆ ಟಾಪ್ ಕ್ವಾಲಿಟಿ ಒಳ್ಳೆಯ ಬೆಲೆ ಎಂಬುದು ಹೋಗಿದೆ ಸ್ನೇಹಿತರೆ. ಇಲ್ಲಿ 334 ನಂಬರ್ ಒಣಮೆಣಸಿನಕಾಯಿ ನೋಡಿದರೆ 39,000 ರೂಪಾಯಿ ಎಂಬುದು ಹೆಚ್ಚಿನ ಬೆಲೆ ಹೋಗಿದೆ. ನಂತರ ಬಾಡಿಗೆ 31,000 ರೂಪಾಯಿ ಹೆಚ್ಚಿನ ಬೆಲೆ ಎಂಬುದು ಹೋಗಿದೆ. 341 35,000 ರೂಪಾಯಿ ಗರಿಷ್ಠವಾಗಿ ರೇಟ್ ಎಂಬುದು ಇದೆ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.